ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟಿಗೆ ಕಾಯಿ ಸುಲಿತಾ ಇದ್ದೀನಿ. ಯಾವ ಥರ ಕಾಯಿ ಹಾಕಬೇಕು ಒಬ್ಬಟ್ಟಿಗೆ ಅನ್ನೋದು ಹೇಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ವರ್ಷ ತೆಂಗಿನಕಾಯಿ ಫಸಲು ಅಷ್ಟೇ, ಕೇಳೇಬೇಡಿ. ತೆಂಗಿನಕಾಯಿ ಫಸಲು ಯಾರದೇ ಮರದಲ್ಲಿ ತೆಂಗಿನಕಾಯಿ ಫಸಲಿಲ್ಲ ನೋಡಿ. 50 ಮರ ಹುಡುಕಿ 5 ಕಾಯಿ ತಂದಿದ್ದೀನಿ, ಕಾಯೇ ಇಲ್ಲ. ಹುಡುಕಿ ಹುಡುಕಿ ಸಾಕಾಗ್ಬಿಡ್ತು. ನಾನು ಯಾವ ಮರ ಈ ಮರ ಅಂದ್ಬಿಟ್ಟು ನಮ್ಮ ಒಂದು 50 ಮರ ಹುಡುಕಿ 5 ಕಾಯಿ ತಂದಿದ್ದೀನಿ, ಫಸಲೇ ಇಲ್ಲ. ಆದರೂ ಅದುವಾಗಿರೋ ಎಲ್ಲ ಮರದಲ್ಲೂ ಎರಡು ಒಂದು ಒಂದು 5 ಕಾಯಿ ಕೀಳಕ್ಕೆ ಹೆಚ್ಚಿಗೆ 3 ಮರ ಹತ್ತಿದ್ದೀನಿ. ಒಂದು ಮರಕತ್ತೆ ಇಲಿ ಎಲ್ಲ ಕುಡಿದ್ಬಿಟ್ಟಿದೆ ಪೂರ್ತಿ, ಎಲ್ಲ ಪೂರ್ತಿ ಒಂದು ಚೂರು ಇರಲಿಲ್ಲ. ನೋಡ್ತೀನಿ ಇಲಿ ಕುಡ್ಬಿಟ್ಟು ನಾನು ಬಲ್ತಾಗ ಕಾಯಿ ತತ್ತೆ ಹೋಯ್ತು, ವೇಸ್ಟ್ ಆಗೋದು ಒಂದು ಮರ ಹತ್ತದು ಅಂದ್ಕೊಂಡು ಆಮೇಲೆ ತಿರ್ಗಾ ಇನ್ನೂ ಎಕ್ಸ್ಟ್ರಾ 3 ಮರ ಹತ್ತೆ. ಈ ಒಬ್ಬಿಟ್ಟು ಕಾಯಿ ಕೀಳಕ್ಕೆ ನೋಡಿ ಯಾವ ಥರ ಕಾಯಿ ಅಂತ. ಒಬ್ಬಿಟ್ಟು ಕಾಯಿ ಈ ಥರ ಇದ್ದರೆ ಒಬ್ಬಿಟ್ಟು ಚೆನ್ನಾಗಿ ಬರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಒಬ್ಬಿಟ್ಟು ಅಳಸಲ್ತು, ಎಳಸ್ಕಾಯಿ ಹಾಕ್ಬಿಟ್ರೆ ಟೇಸ್ಟ್ ಕಮ್ಮಿ, ಅಳಸೋಯ್ತದೆ. ಅದು ಸ್ವಲ್ಪ ಸ್ವಲ್ಪ ನೀರದೆ, ಅದು ತಪ್ಪಿಸ್ಕೊಂಡಿದ್ದವು ಕಾಯಿ ಇವು ಮರದಲ್ಲಿ. ಅದಕ್ಕೋಸ್ಕರನೇ ಆಯ್ಕೆ ಮಾಡಿಕೊಂಡೆ ಒಬ್ಬಿಟ್ಟು ಚೆನ್ನಾಗಿ ಕಾಯಿ ಅಂದ್ಬಿಟ್ಟು, ಅದು ಪರವಾಗಿಲ್ಲ ಅಂದ್ಬಿಟ್ಟು ನೀರು ಸ್ವಲ್ಪ ಸ್ವಲ್ಪ ಅವೆ, ಜಾಸ್ತಿನೂ ಇಲ್ಲ. ಮಳೆಗಾಲ ಇಲ್ವಲ್ಲ. ಆಮೇಲೆ ಇನ್ನೊಂದು ಫೆಬ್ರವರಿ ಟೈಮಲ್ಲಿ ವಿಪರೀತ ಕೊರೆ ಬಿದ್ದುಬಿಡ್ತು, ಕೊರೆ ನೆಲಮಂಜು. ಅದರಿಂದನೇ ನೆಲಮಂಜಿಂದನೇ ಅಳ್ಕತ್ತಿದ ಎಷ್ಟೋ ತೆಂಗಿನ ಮರಗಳು ಫಸ್ಲಿಲ್ಲ. ಕಾಯಿ ರೇಟ್ ಅದಕ್ಕೆ ಅಷ್ಟೋ ಥರ ಆ ಥರ ಇರೋದು. ಈ ಥರ ನೀಟಾಗೆಲ್ಲ ಒರಿಬೇಕು. ಒರಿದರೆ ಎಲ್ಲ ನಾವು ತುರಿತೀವಲ್ಲ, ತುರಿಯೋ ಮನೇಲಿ ಅವಾಗೆಲ್ಲ ಉದುರೋಯ್ತದೆ. ಎಲ್ಲ ರೆಡಿ ಮಾಡ್ತೀನಿ ರೀ. ಮುಂದಾಗೆ ರೆಡಿ ಮಾಡಿದ್ರೆ ನಮಗೆ ಹಬ್ಬದ ದಿನ ತೋರಣ ಕಟ್ಟೋದು ಅವು ಇವು ಕೆಲಸ ಮಾಡ್ತಾ ಇರ್ತೀವಿ. ನೋಡಿದಿರಲ್ಲ ಮನೇಲಿ ಹೆಂಗಸ್ರುಗಳು ಕಾಯಿ ಸುಲ್ ಕೊಡಲಿಲ್ಲ, ಸುಲ್ ಕೊಡಲಿಲ್ಲ, ಪೂಜೆಗೆ ಟೈಮ್ ಆಯಿತು ಅಂತ ಸುಮ್ಮನೆ ಇದು ಮಾಡ್ತಾರೆ. ಅದಕ್ಕೆ ಫ್ರೀಯಾಗಿದ್ದಾಗ ಹಿಂಗೆ ರೆಡಿ ಮಾಡಿ ಮಡಗ್ಬಿಟ್ರೆ ಅದ್ರ ಜವಾಬ್ದಾರಿ ಒಂದು ಕಳೀತಿದೆ. ಆದ್ದರಿಂದ ಒಂದು ಅರ್ಧ ಗಂಟೆ ಒಂದು ಫ್ರೀಯಾಗಿದ್ದೆ. ಕೊಡ್ರಪ್ಪ ಇಲ್ಲ ಅಂತ ತೆಗೆಸ್ಕೊಂಡತ್ತಾಗೆ ಕಿತ್ತಿದ ಒಂದು ಕಾಯಿಗಳನ್ನ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ನಾವು ಇದಕ್ಕೆ ಗೊಂಚರು ಅಂತೀವಿ, ನಾರು ಅಥವಾ ನಾರು ಬೇರು ಅಂತೀವಲ್ಲ ನೋಡಿ, ಇದೇನೆ. ಇದಿಲ್ದರೆ ಕಾಯಿಗೆ ಸೇಫ್ಟಿನೂ ಇಲ್ಲ. ಆದ್ರೆ ನಾವು ಇದಕ್ಕೆ ಗಲೀಜು ಅಂತೀವಿ, ಅದಕ್ಕೆ ಇದೇ ಮುಖ್ಯ. ಕಾಯಿಗೆ ಇಲ್ದರೆ ಕಾಯೇ ಇಲ್ಲ.
ಇನ್ನೊಂದು ಏನು ಗೊತ್ತೇ ಸ್ನೇಹಿತರೆ, ಹೇಳ್ತೀನಿ ನೋಡಿ. ಅವಾಗ ಹಿಂದಿನ ಕಾಲದಲ್ಲಿ ಹಂಚಿನ ಮೇಲೆ ರೊಟ್ಟಿ ಸುಡೋರಲ್ಲ, ಇದು ಜುಟ್ಟು ತಗೊಂಡು ಎಣ್ಣೆ ತಿಕ್ಕಕ್ಕೆ ಬಳಸ್ತಾಯಿದ್ರು ಹಂಚಿನ ಮೇಲೆ. ಉಜ್ಜಿಬಿಟ್ಟು ಎಣ್ಣೆನ ಹಂಚಿನ ಮೇಲೆ ತಿಕ್ಕೋರು. ಈಗ ನೋಡಿ ಹೋಟ್ಲುಗಳಲ್ಲಿ ಪರ್ಕೆಲೆ ಹಾಕ್ತಾರೆ, ಬರ್ಲೇಲೆ. ಅವಾಗ ಇದನ್ನು ಬಳಸ್ತಾಯಿದ್ರು ನ್ಯಾಚುರಲಾಗಿ. ಆಮೇಲೆ ಹಗ್ಗ ಹೊಸಿತಾ ಇದ್ದಿದ್ದು ಇದರಿಂದನೇ ಹಗ್ಗ ಹೊಸಿತಾ ಇದ್ದಿದ್ದು. ಚಚ್ಚಿ ರೆಡಿ ಮಾಡಿ ನೀರಿಗೆ ಹಾಕಿ ಅವಾಗ ಕಂಡು ಹಿಡಿದಿದ್ದೇನೆ. ಇವಾಗ ಇದು ಮಾಡ್ತಾ ಇರೋದು ಅವ್ರು ಮಿಷಿನ್ ಮಾಡ್ಕೊಂಡವ್ರೆ. ಅವಾಗ ಕೈಲೇ ಮಾಡ್ತಾಯಿದ್ರು. ಇದ್ರಲ್ಲಿ ಹಗ್ಗ ಹೊಸಿತಾ ಇದ್ರು, ಸಕ್ಕರೆ ಹಗ್ಗ ಅಂದ್ಬಿಟ್ಟು. ಭಾಳ ಗಟ್ಟಿ ಇದ್ರ ಹಗ್ಗ. ದನಗಳಿಗೆ ಪ್ರತಿಯೊಂದು ಬಳಸೋಕ್ಕೋಸ್ಕರ. ಆಮೇಲೆ ಸಾರೆ ಉರಿಗಳು ಜಾಸ್ತಿ ಬಳಸ್ತಾರೆ ಈಗ ಸಕ್ಕರೆ ಹಗ್ಗಗಳು. ಹಿಂಗೆ ತೆಂಗಿನ ಮರದಿಂದ ಆಗದೆ ಇರೋ ಉಪಯೋಗನೇ ಇಲ್ಲ. ಆ ಥರದೊಂದು ಕಲ್ಪವೃಕ್ಷ ತೆಂಗಿನ ಮರ. ಆದ್ರೆ ಏನು ಮಾಡಿರಿ ಈ ವರ್ಷ ಬೆಲೆ ಇತ್ತು ಕಾಯಿ, ನಮ್ಮ ರೈತರಿಗೆ ಒಳ್ಳೆ ಎಲ್ಪ್ ಆಗೋದು. ಯುಗಾದಿ ಹಬ್ಬಕ್ಕೆಲ್ಲ ಖರ್ಚು ಕಾಸು ಮಾಡ್ಕೊಳ್ಳೋರು, ಆದರೆ ಫಸ್ತಿಲ್ಲ. ಇನ್ನು 4 ಕಾಯಿ ರೆಡಿ ಮಾಡಿದ್ದೀನಿ, ಇನ್ನೊಂದು ಕಾಯಿ ರೆಡಿ ಮಾಡಿಬಿಡ್ತೀನಿ ನೋಡಿ. ಅವರು ಬಂದರು ನೋಡಿ, ಎಲ್ಲಿ ಅವರು ಜೀವನ. ಹಳೆ ಪಾತ್ರೆಯವರು ಅವರು ಬರ್ತಾರೆ, ಮನೆ ಮನೆ ತೆಗಿ ಬರ್ತಾರೆ. ಈಗ ಹಂಗೆ ಶುರು ಮಾಡ್ಕೊಬಿಟ್ಟವ್ರೆ. ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಕಾಯಿ ಹೊಡಿಬೇಕಾದ್ರೆ ಒಂದು ಮೆಥಡ್ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಹೊಡಿಬಾರ್ದು ಕಾಯಿ ಯಾವತ್ತು, ಇಂಥ ನರ ಇರ್ತದಲ್ಲ, ನರದ ಭಾಗದಲ್ಲಿ ಹೊಡಿಬೇಕು. ನೀವು ನರದ ಭಾಗದಲ್ಲಿ ಎಲ್ಲಿ ಹೊಡಿತಲ್ಲ ಟಕ್ನ ಬಿಟ್ಬಿಡ್ತದೆ ನೋಡಿ. ಇಲ್ಲಿ ಹೊಡಿಬೇಕು, ನರದ ಭಾಗದಲ್ಲಿ ಹೊಡಿಬೇಕು. ಇದ್ರ ಹೊಡೆದು ತೋರಿಸ್ಬಿಡೋಣ, ಇದು ಹಬ್ಬಕ್ಕೋಸ್ಕರ ಅಂತ ಸುಲ್ದಿರೋದು ವೇಸ್ಟ್ ಆಗಿಬಿಡ್ತದೆ. ಯಾವುದೇ ಒಂದು ಕಾಯಿ ಹೊಡಿಬೇಕಾದ್ರೆ ತಿಳ್ಕೊಳ್ಳಿ ನೀವು, ಇಲ್ಲಿ ಹೊಡಿಯೋಕೆ ಹೋಗ್ಬೇಡಿ. ಇಂಥ ನರದ ಇರ್ತಲ್ಲ, ಇಲ್ಲೇ ಹೊಡೀರಿ, ಕಾಯಿ ಚೆನ್ನಾಗಿ ಬಿಡ್ತದೆ. ಕಾಯಿ ಹೊಡಿಬೇಕಾರೆ ಹೋಳುಗಳಾಗ್ಬೇಕಾರೆ ರೆಡಿ ಆಯಿತು. ಈ ಸಿಪ್ಪೆಲ್ಲ ಎತ್ತಾಕ್ಬಿಡ್ತೀನಿ ರೀ. ಮೊದಲು ಸ್ನಾನದ ಮನೆಗೆ ಆಯ್ತಿದೆ. ಒಳ್ಳೆ ನೀರು ಕಾಯಿಸ್ಬೋದು ಇದ್ರಲ್ಲಿ ಸುಲ್ಗಮಟ್ಟೆ. ಇಲ್ಲಿ ಹಾಕ್ತೀನಿ, ಒಣಗಿರ್ಲಿ. ಇಲ್ಲಿ ಒಣಗಿದ್ಮೇಲೆ ಹತ್ಕೋತೀನಿ. ಇಲ್ಲಿ ಒಳ್ಳೆ ಚೆನ್ನಾಗಿ ಹದವಾಗ ಕಾಯಿ. ಈ ಥರದ ಕಾಯಿ ಬಳಸಿ ಒಬ್ಬಿಟ್ಟು ಮಾಡಿ, ಒಬ್ಬಿಟ್ಟು ಟೇಸ್ಟ್ ಆಗಿರ್ತವೆ, ಕೆಡಲ್ಲ, ಬಳಕೆ ಬರ್ತವೆ, ರುಚಿಯಾಗಿರ್ತವೆ ಅಂತ ತಿಳಿಸ್ತೀನಿ ನಾನು.